ಒಂದು ಮುಖ್ಯವಾಗಿ ಕಾಮಿಡಿ ಚಿತ್ರಗಳು ಆ ಮಣ್ಣಲ್ಲಿ ಚೆಂದ ಏನಕ್ಕೆ ಅಂದರೆ ಕಾಮಿಡಿ ಯಾವತ್ತೂ ನಗು ಬರೋದು ಭಾಷೆಯ ಹಿಡಿತದ ಮೇಲೆ ಈಗ ನಾವು ಬೇರೆ ಭಾಷೆಗೆ ಡೈಮಿಂಗ್ ಮಾಡ್ತೀವಿ ಅಂದ್ರೆ ಯಾರೋ ಮಾಡ್ತಾರೆ ಇಲ್ಲಿ ಸಖತ್ತಾಗಿ ನಗಿರೋರು ಅಲ್ಲಿಗೆ ಏನು ಕಾಮಿಡಿನೇ ಅಂತ ಅನ್ಸಲ್ಲ ಸೊ ಹಂಗಾಗಿ ಹಾಸ್ಯ ಚಿತ್ರಗಳು ನಮ್ಮ ನಾವು ಯಾವ ಯಾವ ಭಾಷೆನಲ್ಲಿ ಮಾಡಿರ್ತೀವಿ ಆ ಭಾಷೆ ಮಾಡಿದ್ರೇ ಕರೆಕ್ಟ್ ಅನ್ನೋದು ಒಂದು ಅಧ್ಯಕ್ಷನ ರೀಮೇಕ್ ಮಾಡಿದ್ವಿ ಅದನ್ನ ತೆಗೆದು ನಮ್ಮ ಸೊಗಡಿಗೆ ಏನು ಬೇಕು ಅದನ್ನೆಲ್ಲ ಬದಲಾವಣೆ ಮಾಡಿಕೊಂಡು ನಮ್ಮ ಇದನ್ನು ತಗೊಂಡು ಅವ್ರು ರೀಮೇಕ್ ಮಾಡಿಕೊಳ್ಳಿ ಅಲ್ಲಿ ರಿಲೀಸ್ ಮಾಡೋದು ಬೇಡ ಅವಾಗ ನಮಗೂ ಖುಷಿ ಆಗುತ್ತೆ ನಾನು ಆಲ್ರೆಡಿ ಪ್ಯಾನ್ ಇಂಡಿಯಾ ಸ್ಟಾರೇ ಸರ್ ಯಾಕೆಂದ್ರೆ ಎಲ್ಲ ಹಿಂದಿದ್ದ ಮೂವಿಗಳನ್ನೆಲ್ಲ ನೋಡಿದ್ದಾರೆ ನಮ್ಮ ಈಗ್ಲೂ ಅಲ್ಲಿ ಎಲ್ಲ ಚಿಕನ್ ಚಿಕನ್ ಚಿಕ್ನಾ ಅಂತಾರೆ ನನ್ನ ಹೆಸರು ಬರಲ್ಲ ಅಲ್ಲಿ ಬ್ರೂಸ್ಲಿ ಅಂತಾರೆ ನಾವು ಆಲ್ರೆಡಿ ಪ್ಯಾನ್ ಇಂಡಿಯಾ ಸ್ಟಾರು ಕನ್ನಡ ಸಿನಿಮಾ ಅದೇ ನಾನು ಹೇಳೋದ್ನಲ್ಲ ಭಾಷೆ ಇಡ್ತಾ ಇದ್ರೆ ಮಾತ್ರ ಅದು ನಗು ಬರೋದು ಇಲ್ಲಾಂದ್ರೆ ಈಗ ನೋಡಿ ಯಾವುದೇ ಯಾವುದೇ ನಟರುಗಳು ಪೋಷಕ ನಟರಾಗ್ಬೋದು ಹೀರೋಯಿನ್ಸ್ ಆಗ್ಬೋದು ಹೀರೋಗಳು ವಿಲನ್ಗಳು ಬೇರೆ ಭಾಷೆ ಹೋಗಿ ಮಾಡ್ತಾರೆ ಕ್ಲಿಕ್ಕು ಆಗಿದ್ದಾರೆ ನಮ್ಮ ಕನ್ನಡದವರು ಆಚೆ ಹೋಗಿದ್ದಾರೆ ಅಲ್ಲಿಯವರು ಇಲ್ಲಿ ಬಂದಿದ್ದಾರೆ ಬಟ್ ಹಾಸ್ಯ ನಟರದ ಆಗಲ್ಲ ನಾವು ಅಲ್ಲಿ ಹೋಗಿ ಮಾಡಿದ್ರು ವರ್ಕ್ ಆಗೋಲ್ಲ ಬೇರೆ ನಟರುಗಳು ಇಲ್ಲಿ ಬಂದು ಮಾಡಿದ್ರು ತುಂಬಾ ಜನ ಬಟ್ ಜನ ಒಪ್ಕೊಳ್ಳೋದು ತುಂಬಾ ಕಷ್ಟ ಆಗುತ್ತೆ ಹಂಗಾಗಿ ನಿಜವಾದ ಕನ್ನಡ ಸಿನಿಮಾ ಅಂದರೆ ಕಾಮಿಡಿ ಸಿನಿಮಾ ನಿಜವಾದ ಕನ್ನಡಿಗರು ಅಂದ್ರೆ ಕಾಮಿಡಿಯನ್ಗಳೇ ಥ್ಯಾಂಕ್ ಯು ಸರ್ ಥ್ಯಾಂಕ್ ಯು ನಮ್ಮ ಚಿತ್ರದ ಹಂಚಿಕೆದಾರರು ಹಾಗೆ ನಿರ್ಮಾಪಕರಾದವರಿಗೆ ಧನ್ಯವಾದ ತಿಳಿಸ್ತಾ